ಹಳೆ ರಸ್ತೆ ಸರ್ ಇದು, 16 ಫೀಟ್ ರಸ್ತೆ ಇದು. ಅತ್ತೆ 16 ಫೀಟ್ ಐತೆ ಅದು, ಹಿಂಗೈತೆ ಮೇಡಮ್. 16 ಫೀಟ್ ರಸ್ತೆ ಇದು, ದೊಡ್ಡ ರಸ್ತೆ ಇದು. ಇದು ಗೋಕಾಲ್ ರಸ್ತೆ ಇದು, ಇವತ್ತಿಂದಲ್ಲ ಮೇಡಮ್ ನಮಗೆ, ನಾವು ಹುಟ್ಟಿಲ್ಲಿದು, ನಮ್ಮ ಯಜಮಾನ್ರ ಕಾಲದಂತ ದಾರಿ ಇದು.
ದೋತರಬಂಡಿ ಗ್ರಾಮದಲ್ಲಿ ರಸ್ತೆ ಅತಿಕ್ರಮ ತೆರವಿಗೆ ಜನರ ಒತ್ತಾಯ. ರಸ್ತೆಗೆ ಹರಿಯುತ್ತಿರುವ ಚರಂಡಿ ನೀರು ಡ್ರೈನೇಜ್ ನಿರ್ಮಾಣಕ್ಕೆ ಗ್ರಾಮಸ್ಥರ ಆಗ್ರಹ. Manvi ತಾಲೂಕಿನ ಉಟಕನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ದೋತರಬಂಡಿ ಗ್ರಾಮದಲ್ಲಿ ಚುನಾಯಿತ ಸದಸ್ಯರ 5 ವರ್ಷ ಅವಧಿ ಮುಗಿಯುತ್ತಾ ಬಂದರೂ ಗ್ರಾಮದಲ್ಲಿ ಎಲ್ಲಿಯೂ ಕೂಡ ಚರಂಡಿ ನಿರ್ಮಾಣ ಮಾಡದೇ ಇರುವುದರಿಂದ ಮುಖ್ಯ ರಸ್ತೆಗಳಲ್ಲಿ ಚರಂಡಿ ನೀರು ಹರಿಯುವ ದುಸ್ಥಿತಿ ಗ್ರಾಮಸ್ಥರಿಗೆ ಬಂದು ಒದಗಿದೆ ಎಂದು ಗ್ರಾಮಸ್ಥರು ಬೇಸರ ವ್ಯಕ್ತಪಡಿಸಿದರು.
ಎದರ್ದ ನೀರಿದು?
ಇದೇ ನೀರು
ಅಲ್ಲ, ಪಂಚಾಯತಿದ ಅಧಿಕಾರ 5 ವರ್ಷ ಮುಗಿಯಾಕ ಬಂದು ಒಂದು ಇದಿಲ್ಲ,
ಏನಿಲ್ಲ ನೋಡ್ರಿ. ಪ್ರತಿ 6-6 ತಿಂಗಳಿಗೆ ಒಂದ್ಸಲ ಬಿಲ್ ಹತ್ತಾರ, ಚರಂಡಿ ಬಿಲ್ ಅದೊಂದು ಒಂದು ಚರಂಡಿ ಇಲ್ಲ ಊರಾಗ, ಹಂಗ ಬಿಲ್ ಹತ್ತಾರ. ಹಂಗ ಒಂದು ನೋಡ್ರಿ, ನೋಡ್ತಾರಲ್ಲ ಊರ ಒಂದು ಮಕ್ಕಳು ಎಷ್ಟು ನೋಡ್ರಿ, ನೀವು ನೋಡ್ತಾರಲ್ರಿ.
ಹೇಳಿ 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 ನಮ್ದು ಜಾಸ್ತಿ ಬಂದೈತಿ.
ಗ್ರಾಮದಲ್ಲಿ ಕುಡಿಯುವ ನೀರಿನ ಪೈಪುಗಳು ಅಲ್ಲಲ್ಲಿ ಲೀಕೇಜ್ ಆಗಿದ್ದರಿಂದ ರಸ್ತೆಗಳ ಮೇಲೆ ನೀರು ನಿಂತು ಶಾಲಾ ಮಕ್ಕಳಿಗೆ ಹಾಗೂ ವಾಹನ ಸವಾರರಿಗೆ ತೀರಾ ಸಮಸ್ಯೆಯಾಗುತ್ತಿದೆ. ದೋತರಬಂಡಿ ಸೀಮೆಯಲ್ಲಿರುವ ಸರ್ಕಾರಿ ಜಮೀನಿನಲ್ಲಿ ಸರ್ವಧರ್ಮೀಯರಿಗೆ ಸ್ಮಶಾನಕ್ಕೆ ಜಮೀನನ್ನು ನಿಗದಿಪಡಿಸಿದ್ದರಿಂದ ಕೂಡಲೇ ಇದರ ಬಳಕೆಗೆ ಅವಕಾಶ ಮಾಡಿಕೊಡಬೇಕು ಹಾಗೂ ಖಾಸಗಿ ವ್ಯಕ್ತಿಗಳು ರಸ್ತೆಯನ್ನು ಅತಿಕ್ರಮಿಸಿ ಮನೆ ಕಾಂಪೌಂಡ್ ನಿರ್ಮಿಸಿ ಸಾರ್ವಜನಿಕ ಸಂಚಾರಕ್ಕೆ ತೊಂದರೆಯುಂಟು ಮಾಡುತ್ತಿದ್ದು, ಈ ಬಗ್ಗೆ ಅಭಿವೃದ್ಧಿ ಅಧಿಕಾರಿಗಳು ಶ್ವೇತಾ ಕುಲಕರ್ಣಿ ಅವರ ಗಮನಕ್ಕೆ ತಂದಿದ್ದರಿಂದ ಮಂಗಳವಾರ ಗ್ರಾಮದ ಹಿರಿಯ ಮುಖಂಡರ ಸಮ್ಮುಖದಲ್ಲಿ ಸಂಬಂಧಿಸಿದ ಮನೆಯವರಿಗೆ ಎಚ್ಚರಿಕೆ ಕೊಟ್ಟರು.
ಈಗ ನಾವು ನಿಮ್ಗೆ 3 ನೋಟಿಸ್ ಕೊಡ್ತೀವಿ ಅಂತ ಹೇಳಿದ್ವಿ. ಅದು ಕಾಲಾವಕಾಶ ಒಂದ್ಸರಿ ಕೊಟ್ಟಿದ್ದೀವಿ ಈಗಾಗಲೇ. ಈಗ ಎರಡನೇ ಸಲ ನಿಮ್ಮ ಹತ್ರ ಬಂದಿದ್ದೀವಿ. ಇವತ್ತರೊಳಗೆ ಅದನ್ನ ಏನು ಅನಧಿಕೃತವಾಗಿ ಕಟ್ಟಡ ಮುಂದೆ ಬಂದದಲ್ಲ ಅದನ್ನ ತೆಗೆಸ್ಕೋಬೇಕಂತೇಳಿ ಈ ಸಭೆ ಮೂಲಕ ನಾವು ನಿಮ್ಗೆ ತಿಳಿಸ್ತಾ ಇದ್ದೀವಿ. ಅದು ಏನು ಕಟ್ಟಡ ಅಡ್ಡ ಬಂದಿರುತ್ತಲ್ಲ ಅದನ್ನ ಕರೆಕ್ಟಾಗಿ ನೋಡಿಕೊಂಡು ಅದನ್ನ ತೆಗೆಸ್ಕೊಂಡ್ಬಿಡ್ರಿ. ಇವತ್ತು ತೆಗೆಸ್ಕೊಂಡ್ರೆ ಮತ್ತೆ ಥರ್ಡ್ ನೋಟಿಸ್ ನಿಮಗೆ ಬರಲ್ಲ. ಬಂತು ಅಂತಂದ್ರೆ ಥರ್ಡ್ ನೋಟಿಸ್ ಬಂತು ಅಂದರೆ ಮತ್ತೆ ನಾವು ಖುದ್ದಾಗಿ ನಾವು ಪಂಚಾಯತಿ ವತಿಯಿಂದ ತೆಗೆಸ್ಬೇಕಾಗುತ್ತೆ. ಅದನ್ನ ನೀವಾಗ ನೀವೇ ಅದನ್ನ ತಕೊಂಡ್ಬಿಡ್ರಿ ಇವತ್ತೇ. ಎಲ್ಲರೂ ಊರಿನ ಹಿರಿಯರಿದ್ದಾರ, ಊರಿನ ಗ್ರಾಮಸ್ಥರಿದ್ದಾರ ಇಲ್ಲ, ಆಲ್ರೆಡಿ ಅದನ್ನ ಡಿಸೈಡ್ ಮಾಡಿ ಮಾತಾಡೋದ ಅವ್ರಿಗೆ ಹೇಳ್ತಾರೆ ರೈಟಿಂಗ್ನಾಗ. ಅದನ್ನೇ ರೈಟಿಂಗ್ನಾಗ ಆಲ್ರೆಡಿ ಅವ್ರಿಗೆ ಕೊಡ್ತದ, ಅದನ್ನ ತಕೊಳ್ತಾರ ಅವರು. ತಕೊಂಡ ತಕ್ಷಣ ನಿಮ್ಗೇನು ಅನುಕೂಲ ಅದ ದಾರಿಗೆ ಹೋಗೋದು ಅದನ್ನ ಮಾಡಿ ಕೊಡ್ತಾರೆ. ಅದನ್ನ ನಿಮ್ಗೆ ಇದು ಸೆಕೆಂಡ್ ಟೈಮ್ ವಾರ್ನಿಂಗ್ ಕೊಡ್ತಾ ಇದೀವಪ್ಪ ನಾವು. ಅದನ್ನ ಇಮಿಡಿಯೇಟ್ಲಿ ಇವತ್ತೇ ಅದನ್ನ JCB ಹಚ್ಚಿ ತೆಗೆಸ್ಬಿಡ್ರಿ.
ಮೇಡಮ್, ನಾವು ನಿಮ್ಮ ಗಮನಕ್ಕೆ ಎರಡು ಸಲ ಅರ್ಜಿ ಕೊಟ್ಟು ನಾವು ನೀವು ಪಂಚಾಯತ್ಗೆ ಒಂದು ದಾಖಲೆ
ಒಂದ್ ನಿಮಿಷ, ದಾಖಲಾತಿ ಆಲ್ರೆಡಿ ತರಿಸಿದೀವಿ. ನೀವು ತರಿಸಿದೀವ ಇಲ್ಲ ಅಂತ ಹೇಳಿ ಆ ರೀತಿ ಕೇಳೋದಲ್ಲ. ಈಗ ನಮಗೆ ಕೆಲವೊಂದು ಗೈಡ್ಲೈನ್ಸ್ ಇರುತ್ತೆ, ಗೈಡ್ಲೈನ್ಸ್ ನಾವು ಫಾಲೋ ಮಾಡಲೇಬೇಕು. ಈಗ ನಮ್ಗೇನು ಫಸ್ಟ್ ನೋಟಿಸ್, ನಮ್ಗೆ ಅರ್ಜಿ ಬಂದಿದ್ದು ಯಾವತ್ತು ಲಾಸ್ಟ್ ಶುಕ್ರವಾರ ಅರ್ಜಿ ಬಂದಿತ್ತು. ಬಂದಾದ್ಮೇಲೆ ಮರು ದಿವಸನೇ ನಾನು ಇಲ್ಲಿ ಸೈಟಿಗೆ ಬಂದಿದ್ದೀನಿ. ಸೈಟಿಗೆ ಬಂದು 4ನೇ ತಾರೀಕು ನಾನು ವಿಸಿಟ್ ಕೊಟ್ಟಿದ್ದೀನಿ, 5ನೇ ತಾರೀಕು ಇವ್ರಿಗೆ ನೋಟಿಸ್ ಕಳಿಸ್ಕೊಟ್ಟಿದ್ದೀನಿ. ನನಗೆ ಬಂದು ಅರ್ಜಿ ಬಂದ ದಿನಾಂಕದಿಂದ ಒಂದೇ ದಿವಸದಲ್ಲೇ ನಾನು ಬಂದು ಆ್ಯಕ್ಷನ್ ತೊಗೊಂಡಿದ್ದೀನಿ. ಅದು ಆ್ಯಕ್ಷನ್ ತೊಗೊಂಡಿದ್ದ ದಿವಸನೇ ಇಲ್ಲಿ ಏನಿದ್ದಾರೆ ಇವ್ರು ತಗೊಂಡಿದ್ದಾರೆ ಆಗಲೇ. ನೆಕ್ಸ್ಟ್ ಏನು ಇವ್ರು ತಗೊಂಡಿಲ್ಲ ಅಂತಂದ್ರಲ್ಲ, ಅದಕ್ಕೆ ಇವ್ರ ಮನೆ ಕಾಗಜಾತ್ ಏನು ಬೇಕಾಗಿರ್ತಾವ ನಮ್ಗೆ ಪೇಪರ್ಗಳೆಲ್ಲ ತರಿಸಿದ್ದೀವಿ. ತರಿಸಿ ಇವ್ರಿಗೆ ಏನು ಹೇಳಿದ್ದೀವಿ, ನೋಡಪ್ಪ ನಿಮ್ಮ ಮನೆ ಅಳತೆ ಮಾಡ್ತೀವಿ, ಅದೇನು ತೆಗಿಬೇಕು ತೆಗೀರಿ ಅಂತಲೂ ಹೇಳಿದ್ದೀವಿ. ತೆಕ್ಕೊಳ್ಳಿಕ್ಕೆ ಒಪ್ಕೊಂಡಿದ್ದಾರೆ ಇವ್ರು. ಇವತ್ತು ಸಾಯಂಕಾಲದೊಳಗೆ ತೆಕ್ಕೋತೀವಿ ಅಂತ ಹೇಳಿದಾರೆ. ಇವತ್ತು ತೆಕ್ಕೊಳ್ಳಿಲ್ಲ ಅಂತಂದ್ರೆ
ಇಲ್ಲ ಇಲ್ಲ ಹೆಂಗಲ್ರಿ ಗೌಡ್ರೆ, ಇವ್ರದ್ದು ಏನೈತೆ ಇವ್ರ ಆಸ್ತಿ ತಗೊಳ್ರಿ, ಇವ್ರದ್ದು ಎಷ್ಟು ಬಿಡೈತೆ ಅಷ್ಟು ತಗೊಳ್ರಿ. ಇಲ್ಲಿ ತೆಗಿದ್ರೆ ಅವ್ರಿಗೆ ಕೊಟ್ಬಿಟ್ರಿ ಆಸ್ತಿ ಇದ್ರ ನಾವು ಬೇಡತನಲ್ಲ. ನಮಗೆ ಒಟ್ಟೆ ಎಷ್ಟು ದಾರಿ ಇದೆ ಅಷ್ಟು ದಾರಿ ಬಿಟ್ಕೊಡ್ಬಿಡ್ರಿ. ಅದು 10 ಬಿಟ್ಟಿರೋದಕ್ಕ, 10 5 ಬಿಟ್ಟಿರೋದಕ್ಕ, 20 ಬಿಟ್ಟಿರೋದಕ್ಕ.
ಈಗ ದಾರಿ ಬಗ್ಗೆ ಇನ್ಫಾರ್ಮೇಶನ್ ಬೇಕು ಅಂತಂದ್ರೆ ಅದ ಹಿಂದೆ ಇಲ್ಲಿ ಯಾರು ಊರ್ನವ್ರು ಗ್ರಾಮಸ್ಥರು 60 ವರ್ಷ ಮೇಲೆ ಮೀರಿದವ್ರು ಇದ್ರು ಅವರೇ ಗಮನಕ್ಕೆ ತರ್ಬೇಕು. ಯಾಕಂದ್ರೆ ಇದರ ಮ್ಯಾಪ್ ಆಗ್ಲಿ ಯಾವುದೇ ಆಗ್ಲಿ ಸದ್ಯಕ್ಕೆ ಗ್ರಾಮ ಪಂಚಾಯತಿಯಲ್ಲಂತೂ ನಮ್ಗೆ ಹಳೇದ್ ಲಭ್ಯ ಇಲ್ಲ.
ನಂತರ ಸಾಕ್ಷಿ ಟಿವಿಯೊಂದಿಗೆ ಮಾತನಾಡಿದ ಅಭಿವೃದ್ಧಿ ಅಧಿಕಾರಿ ಶ್ವೇತಾ ಕುಲಕರ್ಣಿ ಅವರು, ಉಟಕನೂರು ಗ್ರಾಮ ಪಂಚಾಯಿತಿ ಚೆಕ್ ಪವರ್ ಇಲ್ಲದರಿಂದ ಅಭಿವೃದ್ಧಿ ಕಾಮಗಾರಿಗಳನ್ನು ಗ್ರಾಮದಲ್ಲಿ ಕೈಗೆತ್ತಿಕೊಳ್ಳಲು ಸಾಧ್ಯವಾಗಿಲ್ಲ. ಡಿಸೆಂಬರ್ 22ರಂದು ಕೋರ್ಟ್ ಹೊಸ ಆದೇಶ ಹೊರಡಿಸಬಹುದು. ಪಂಚಾಯಿತಿಗೆ ಚೆಕ್ ಪವರ್ ಬಂದ ನಂತರ ಮುಂದಿನ ದಿನಗಳಲ್ಲಿ ಗ್ರಾಮದಲ್ಲಿ ಸಿಸಿ ರಸ್ತೆ, ಚರಂಡಿ ನಿರ್ಮಾಣ ಮತ್ತು ಬೀದಿ ದೀಪಗಳ ನಿರ್ವಹಣೆ ಸೇರಿದಂತೆ ಇತರೆ ಅಭಿವೃದ್ಧಿ ಕೆಲಸಗಳನ್ನು ಮಾಡಲಾಗುವುದು ಎಂದು ಭರವಸೆ ಹೇಳಿದರು.
ಗ್ರಾಮ ಪಂಚಾಯಿತಿಯಲ್ಲಿ ಬರುವಂಥ ದೋತರಬಂಡಿ ಗ್ರಾಮದಲ್ಲಿ ರಸ್ತೆ ಸಮಸ್ಯೆ ಆದ ಮತ್ತು ಅದು ಏನು ನ್ಯಾಯ ಇತ್ತಲ್ಲ ಮೇಡಮ್, ಈಗ ನೀವು ಸ್ಪಾಟ್ ವಿಸಿಟ್ ಮಾಡಿರಿ, ಏನೋ ಒಂದು ಕ್ರಮ ತಗೊಳ್ತೀರಿ ಮೇಡಮ್?
ಈಗ ನಮ್ಗೆ 4ನೇ ತಾರೀಕು ನಮಗೆ ಒಂದು ಅರ್ಜಿ ಬಂತು ದೋತರಬಂಡಿ ಗ್ರಾಮಸ್ಥರಿಂದ. ಈಗೇನು ಈ ದೈವ ಹೋಗೋ ದಾರಿಯಿಂದ ಅಲ್ಲಿ ಎರಡು ಮನೆಗಳಿಗೆ ರಸ್ತೆ ಅಡ್ಡವಾಗಿ ಮನೆ ಕಟ್ಟಿದಾರ ಅಂತ ಹೇಳಿ ನಮಗೆ ಒಂದು ಕಂಪ್ಲೇಂಟ್ ಪಂಚಾಯತಿಗೆ ದೂರು ತಂದು ಕೊಟ್ಟರು. ಆ ಗ್ರಾಮಸ್ಥರು ಕೊಟ್ಟಿರೋ ಅರ್ಜಿಗೆ ನಾವು ಏನು ಮಾಡಿದ್ದೀವಿ, 5ನೇ ತಾರೀಕು ಬೆಳಗ್ಗೆ ವಿಸಿಟ್ ಮಾಡಿ ಅವತ್ತು ಸಾಯಂಕಾಲದಂದೇ ನಾವು ಅವ್ರಿಗೊಂದು ಮೊದಲನೇ ನೋಟಿಸ್ ನಾವು ಜಾರಿ ಮಾಡಿದ್ವಿ. ಜಾರಿ ಮಾಡಿದ ತಕ್ಷಣ ಅವ್ರಿಗೆ ನಾವು ಡಾಕ್ಯುಮೆಂಟ್ಸನ್ನು ವೆರಿಫೈ ಮಾಡಲಿಕ್ಕೆ ಗ್ರಾಮ ಪಂಚಾಯತಿಗೆ ಸಲ್ಲಿಸಬೇಕು ಅಂತ ಹೇಳಿ ಅವ್ರಿಗೆ ನಾವು ಒಂದು ನೋಟಿಸ್ ಇಶ್ಯೂ ಮಾಡಿದ್ವಿ. ಆಮೇಲೆ ಎರಡನೇ ನೋಟಿಸ್ಗೆ ನಾವು ಟೈಮ್ ಕೊಟ್ಟಿದ್ವಿ ಅವ್ರಿಗೆ. ಎರಡನೇ ನೋಟಿಸ್ ಒಳಗೇನೆ ಅವ್ರು ಏನಾದರೂ ತೆಕ್ಕೊಳ್ತಾ ಇದ್ದರೆ ಅದನ್ನು ತೆಕ್ಕೊಳ್ಬೇಕು, ಇಲ್ಲ ಅಂತಂದರೆ ಎರಡನೇ ನೋಟಿಸ್ ಜಾರಿ ಮಾಡಿ ಆ ದಿನಾಂಕದಿಂದ ಬಂದು ವಿಸಿಟ್ ಮಾಡಿ ಮತ್ತೆ ಏನೋ ದಾಖಲಾತಿ ಮೂಲಕ ನಾವು ಅದನ್ನು ತೆರವುಗೊಳಿಸ್ತೀವಿ ಅಂತ ಹೇಳಿ ಅವ್ರಿಗೆ.
ಒಪ್ಪಿದ್ದಾರೆ ಮೇಡಮ್
ಈಗಾಗಲೇ ಎರಡನೇ ನೋಟಿಸ್ಗೋಸ್ಕರನೇ ನಾವು ಇವತ್ತು ಬಂದಿರೋದು. ಇವತ್ತು ತಾವೆಲ್ಲ ತಮ್ಮ ಸಮ್ಮುಖದಲ್ಲೇ ನಾವು ಏನು ತೆರವುಗೊಳಿಸೋ ಬಗ್ಗೆ ಮಾತಾಡಿದ್ದೀವಿ. ಇವತ್ತು ಅವ್ರು ಏನಾದರೂ ತೆಕ್ಕೊಳ್ದೇ ಇದ್ದರೆ ಮುಂದಿನ ಏನು ಮೂರನೇ ನೋಟಿಸ್ಗೆ ನಾವು ಖುದ್ದಾಗಿ ಅಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಏನಿರುತ್ತೆ ಮೊದಲೇ ಅಳತೆಯನ್ನು ನಾವೆಲ್ಲ ರಸ್ತೆ ಅಳತೆಗಳು ಏನಿರುತ್ತೋ ಅದನ್ನೆಲ್ಲ ತೆಕ್ಕೊಂಡು ನಾವು ಅದನ್ನು ತೆರವುಗೊಳಿಸೋ ಕೆಲಸ ನಾವು ಪಂಚಾಯತಿ ವತಿಯಿಂದ ಮಾಡ್ತೇವೆ. ಅದೆಲ್ಲ ಕ್ರಮಬದ್ಧವಾಗಿ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಪ್ರಕಾರನೇ ಆಗಬೇಕಾಗಿರೋದ್ರಿಂದ ನಾವಿಷ್ಟು ಟೈಮ್ ತೆಕ್ಕೊಳ್ಬೇಕಾಯ್ತು. ಸೊ ಆ ಗಡುವನ್ನು ಅವ್ರಿಗೆ ಕೊಟ್ಟಿದ್ದು, ಆ ಗಡುವು ಒಳಗೆ ತೆಕ್ಕೊಳ್ರಿ ಅಂತ ಹೇಳಿದ್ದೀವಿ. ಅವರನ್ನು ತೆಕ್ಕೊಳ್ತೀವಿ ಅಂತ ಇವತ್ತು ಒಪ್ಪಿದ್ದಾರೆ. ಸೊ ಅವ್ರದ್ದು ಇವತ್ತು ತೆಕ್ಕೊಂಡ್ರು ನಮಗೆ ಮುಂದಿನ ಕೆಲಸಗಳು ನಾವು ಮಾಡ್ಕೋಬೋದು.
ಮೇಡಮ್, ಗ್ರಾಮದ ಮುಖ್ಯ ರಸ್ತೆಗಳಲ್ಲಿ ಚರಂಡಿ ಎಲ್ಲ ರಸ್ತೆಗಾರಿ ಆಗ್ತದೆ. ಇನ್ನೊಂದು ಮೇಡಮ್, ಕುಡಿಯೋ ನೀರೊಂದು ಲೀಕೇಜ್ ಆಗ್ತಾ ಇದೆ.
ಹೌದು, ಈಗ ಸುಮಾರು 8 ತಿಂಗಳುಗಳಿಂದ ಈ ಸಮಸ್ಯೆಗಳು ಬರ್ತಾ ಇದೆ ಅಂತ ಹೇಳಿ ಗ್ರಾಮಸ್ಥರೆಲ್ಲ ಗಮನಕ್ಕೆ ತಂದಿದ್ದಾರೆ. ಈಗ ನಾವು ಏನಾಗಿದೆ ಅಂತಂದರೆ, 8 ತಿಂಗಳಿಂದ ನಮ್ಗೆ ಗ್ರಾಮ ಪಂಚಾಯತಿ ಉಟುಕ್ನೂರಲ್ಲಿ ನಮ್ಗೆ ಯಾವುದೇ ಚೆಕ್ ಪವರ್ಸ್ ಇರದೇ ಇರೋ ಕಾರಣ ನಮ್ಗೆ ಕೆಲಸ ಮಾಡೋದ್ರಲ್ಲಿ ತೊಂದರೆ ಆಗಿತ್ತು. ಈಗ ನಮಗೆ ಚೆಕ್ ಪವರ್ನು ಕೋರ್ಟಿಂದ ನಮಗೆ ಸ್ಯಾಂಕ್ಷನ್ ಆಗಿದ್ದು, ಇನ್ಮೇಲೆ ಏನಿದೆ, ಇನ್ನೂ ಒಂದು ವಾರದಲ್ಲಿ ನಾವೆಲ್ಲ ಆ್ಯಕ್ಷನ್ ಪ್ಲ್ಯಾನ್ಗಳನ್ನು ಮಂಜೂರು ಮಾಡಿಕೊಂಡು ಎಲ್ಲೆಲ್ಲಿ ನೀರಿನ ಸಮಸ್ಯೆ ಇದೆ, ಡ್ರೈನೇಜ್ ಸಮಸ್ಯೆ ಇದೆ, ರಸ್ತೆಗಳ ಸಮಸ್ಯೆ ಇದೆ, ಇದನ್ನೆಲ್ಲ ಕ್ರಮಬದ್ಧವಾಗಿ ನಾವು ಅದನ್ನು ಪ್ರಾಬ್ಲಮ್ನೆಲ್ಲ ಸಂಪೂರ್ಣವಾಗಿ ಸಾಲ್ವ್ ಮಾಡ್ತೇವೆ ಅಂತ ನಂಬಿಕೆ ಇದೆ ನಮಗೆ. ಆಮೇಲೆ ಸಾಲ್ವ್ ಮಾಡ್ತೇವೆ ಖಂಡಿತ.
Madam, SCP TSCP ಅಲ್ಲಿ ಏನು ರಸ್ತೆ ಇಟ್ಟಿದ್ದಾರಲ್ಲ, ಅದು ಕಳಪೆ ಆಗ್ತದೆ ಅಂತಿದೆ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ.
ಅದು ಹೇಳ್ತಾ ಇದ್ದಾರೆ. ಕಂಪ್ಲೇಂಟ್ ರಿಸೀವ್ ಮಾಡ್ಕೊಂಡಿದ್ದೀವಿ. ಬಟ್ ಇದು ಯಾವ ಡಿಪಾರ್ಟ್ಮೆಂಟಲ್ಲಿ ಆಗಿದೆ ಅಂತ ಹೇಳಿ ನಾವು ಅದನ್ನ ಎಲ್ಲ ಡಾಕ್ಯುಮೆಂಟ್ಸ್ನ ತರಿಸ್ಕೊಳ್ತೇವೆ. ತರಿಸ್ಕೊಂಡು ಆ ಡಿಪಾರ್ಟ್ಮೆಂಟ್ ಗಮನಕ್ಕೆ ತರ್ತೇನೆ. ಮೊದಲನೇದಾಗಿ ನಾನು ಅದು ಎಸ್ಟಿಮೇಟ್ ಯಾರ ಕಡೆ ಆಗಿದೆ, ಯಾವ ಡಿಪಾರ್ಟ್ಮೆಂಟಿಂದ ಆಗಿದೆ ಅಂತ ಹೇಳಿ ನಾನು ಗಮನಕ್ಕೆ ಬಂದ ಮೇಲೆ ಆ ಡಿಪಾರ್ಟ್ಮೆಂಟಿಗೆ ನಾನು ಅವ್ರಿಗೆ ಒಂದು ಪತ್ರ ಮುಖಾಂತರ ನಾನು ಅವ್ರಿಗೆ ಗಮನಕ್ಕೆ ತರ್ತೇನೆ.
ತಾವು ಪಂಚಾಯತಿಗೆ ಬಂದು ಎಷ್ಟು ತಿಂಗಳ?
ಈಗ ನಾನು ಬಂದು ನಾನು ಮೇ ಇಲ್ಲ ಮೇ ಇಲ್ಲಿ ನಾನು ಚಾರ್ಜ್ ತೆಗೆದುಕೊಂಡಿದ್ದು ಮೇ ತಿಂಗಳಲ್ಲಿ ತೆಗೆದುಕೊಂಡಿದ್ದೀನಿ. ಆವಾಗ ತೆಗೆದುಕೊಂಡಾಗಿಂದ ಇಲ್ಲಿವರೆಗೂ ನಮಗೆ ಯಾವುದೇ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ ಇರಲಿಲ್ಲ. ಬಟ್ ಈಗ ನಮಗೆ ಕೋರ್ಟ್ ಆದೇಶ ಆಗಿದ್ದು 22ನೇ ತಾರೀಕು ನಮಗೆ ಫೈನಲ್ ರಿಸಲ್ಟ್ ಬರುತ್ತೆ. ಆ ರಿಸಲ್ಟ್ ಬಂದ ತಕ್ಷಣ ನಾವು ಇಮಿಡಿಯೇಟ್ಲಿ ಯಾವುದು ಸ್ಥಳೀಯ ಪ್ರಾಬ್ಲಮ್ಸ್ಗಳಿದ್ದಾವೆ ಎಲ್ಲವೂ ಸಾಲ್ವ್ ಮಾಡಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ.
ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಮಾಳಪ್ಪ ಪಾಟೀಲ್, ಪ್ರಕಾಶ್ ಜಗಲಿ, ರಮೇಶ್ ನಾಯ್ಕ್, ಯಲ್ಲನಗೌಡ ಪೊಲೀಸ್ ಪಾಟೀಲ್ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.
ಈ ರಸ್ತೆ ಇಲ್ಲಿ ಏನು ಕಟ್ಟಿಲ್ಲ. ಇದು 7-8 ವರ್ಷದಿಂದಲೂ ಇವರು ಕಟ್ಕೊಂಡಾರ. ಇವರು ಈಗ ನಾ 5-6 ವರ್ಷದಿಂದ ಇವರು ಕಟ್ಕೊಂಡ. ಹೆಂಗ್ ಕಟ್ಕೊಂಡಾರ ಅಂದ್ರೆ, ಇವರು ಕಟ್ಟ್ಯಾರ ಬಾ ಅಂತ ಈತ ನಾನು ಕಟ್ಟಿದ. ಇದು ಇನ್ನು ಇದು ಕಟ್ಟಕಾಲಕ್ಕೆ ಗಾಡಿ ಕಿತ್ತಿದವ್ರೆ ನಾವೇ ಊರಿನ ಮುಖಂಡರು. ಕಿತ್ತಿ ಅನುಕೂಲ ಮಾಡಿ ಹೇಳಿದ್ವಿ. ಆ ತೇದ ಮೇಲೆ ನಾವು ಒಂದು ಸ್ವಲ್ಪ ಆ ಕಡೆ ಹೊರಗಡೆ ಹೋಗ್ಬಿಟ್ಟು ಊರಾಗ ಇವೆಲ್ಲ ನಮ್ಮ ಮನೆಗಳು ಬಿಟ್ಟು ಹೋಗ್ಬಿಟ್ಟು, ಬಿಟ್ಟು ಹೋದ್ಮೇಲೆ ಇವರು ಇಲ್ಲಿ ತಿರ್ಗಾಡ್ತಕ್ಕಂಥ ಅಲ್ಲಿ ಒಂದು ರಸ್ತೆ ಆಗ್ಬಿಡ್ತೀವಿ ನಿಮಗೆ. ಆ ರಸ್ತೆ ಆದಾಗ ಇವರು ಇದ್ರ ಗಮನಿಸಲಿಲ್ಲ. ನಾವು ಇರ್ತಕ್ಕಂಥ ಊರಲ್ಲಿ ನಾವು ಆತಲ್ ಬಿಡಪ್ಪ ಕಡೆ ರಸ್ತೆ ಅಂತ ಇವ್ರು ಏನು ಮಾಡಿಬಿಟ್ರು, ಯಾರು ಕೇಳಲ್ಲ ಅಂತೇಳಿ ಇವರು ಒತ್ತುವರಿ ಮಾಡಿಬಿಟ್ರು. ಅದನ್ನು ಒತ್ತುವರಿ ಮಾಡಿದನ್ನ ನಮ್ಮನ್ನು ಸುದ್ದಿ ಮಾಡಿ ಕೊಡ್ರಂತ ನಿಮಗೆ ಒಂದು ನೋಟಿಸ್ ಕೊಟ್ಟಿವಿ. ಆ ನೋಟಿಸ್ ಮುಖಾಂತರ ನಾವು 6ನೇ ತಾರೀಕು ಹೋರಾಟ ಇತ್ತು. ಆ ಹೋರಾಟನ ಬಂದ್ ಮಾಡಿ ಹುಡುಗ್ರು ಊರಾಗ ಒಳ್ಳೇದಾಗಲ್ಲಪ್ಪ, ಕೆಟ್ಟದ್ದು ಮಾಡೋದು ಬೇಡ, ಯಾರೇನು ಬೇರೆ ಇಲ್ಲ, ಸರ್ಸಮ ಕಿತ್ತಮ್ಮ ಅಂತ ಹೇಳಿದಾಗ ಇವರು ಅಲ್ಲಿಗೆ ಬಂತು. ನಿಮ್ಮದೊಂದು ನೋಟಿಸ್ ಹೋದಾಗ ಮಾತ್ರ ತಯಾರಾದರು.
ಮುನಾರ ಅವರ ಉತ್ಪನ್ನ ಟೆಕ್ ಒಂದು ವಿಶಿಷ್ಟ ವೇಗವರ್ಧಕ ಪೋಷಕ. ಸ್ವಿಟ್ಜರ್ಲ್ಯಾಂಡ್, ಯುರೋಪ್ನಿಂದ ರೈತರಿಗಾಗಿ ತರಿಸಿದ ಉತ್ಪನ್ನ. ಇದರಲ್ಲಿ ಡಿಎಂಪಿಪಿ ತಂತ್ರಜ್ಞಾನ ಇರೋದ್ರಿಂದ ಸಸ್ಯಗಳಿಗೆ ಸಾರಜನಕವನ್ನು ವ್ಯರ್ಥವಾಗದಂತೆ ದೀರ್ಘಕಾಲದವರೆಗೆ ನೀಡುತ್ತದೆ. ಎಂಟೆಕ್ ಸಮರ್ಥವಾಗಿ ತಯಾರಾದ ಗೊಬ್ಬರ. ಬೇರೆ ಸಾರಜನಕದ ಗೊಬ್ಬರದ ಜೊತೆ ಎಂಟೆಕ್ ಬಳಸಿದರೆ ದೀರ್ಘ ಸಮಯದವರೆಗೆ ಸಸ್ಯಗಳಿಗೆ ಸಾರಜನಕದ ಪೂರೈಕೆಯಾಗುತ್ತದೆ. ಮುನಾರ ಅವರ ಎಂಟೆಕ್, ಎಂಟೆಕ್, ಎಂಟೆಕ್.